ವೀಕ್ಷಕರೇ ನಮಸ್ಕಾರ. ಜಮ್ಮು ಕಾಶ್ಮೀರ ಮತ್ತು ಮಣಿಪುರದಲ್ಲಿ ಸೇನಾ ವಾಹನಗಳು ಕಂದಕಕ್ಕೆ ಉರುಳಿಬಿದ್ದು ಸಂಭವಿಸಿದ ಎರಡು ಪ್ರತ್ಯೇಕ ದುರಂತಗಳಲ್ಲಿ ಕರ್ನಾಟಕದ ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ. ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಗಡಿ ನಿಯಂತ್ರಣ ರೇಖೆಯ ಬಳಿ ಮಂಗಳವಾರ ಸಂಜೆ ಸೇನಾ ವಾಹನವು ನೂರ ಐವತ್ತು ಅಡಿಯ ಕಮರಿಗೆ ಉರುಳಿ ಬಿದ್ದಿದೆ. ಈ ಪ್ರಕರಣದಲ್ಲಿ ಕರ್ನಾಟಕದ ಮೂರು ಯೋಧರು ಸೇರಿದಂತೆ ಒಟ್ಟು ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ. ಮಣಿಪುರದ ಇಂಫಾಲ್ ಜಿಲ್ಲೆಯ ಬೊಂಬಾಲದಲ್ಲೂ ಸೇನಾ ವಾಹನವೊಂದು ಕಂದಕಕ್ಕೆ ಉರುಳಿ ಬಿದ್ದಿದ್ದು, ಆ ಪ್ರಕರಣದಲ್ಲೂ ರಾಜ್ಯದ ಓರ್ವ ಯೋಧ ಹುತಾತ್ಮರಾಗಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಯೋಧ ಧರ್ಮರಾಜ ಖೋತ, ಬೆಳಗಾವಿಯ ಸಾಂಪ್ರಾದ ಯೋಧ ಸುಬೇದಾರ್ ದಯಾನಂದ ಕಲ್ಲಪ್ಪ ತಿರಕಣ್ಣವರ್, ಕುಂದಾಪುರದ ಅನು ಪೂಜಾರಿ ಮತ್ತು ಮಹಾಲಿಂಗಪುರದ ಮಹೇಶ್ ಮರಿಗೊಂಡ ಹುತಾತ್ಮರಾದ ಕರ್ನಾಟಕದ ಯೋಧರು. ಇನ್ನು ಈ ಯೋಧರ ಬಗ್ಗೆ ಹೇಳುವುದಾದ್ರೆ, ಬೆಳಗಾವಿಯ ಸಾಂಪ್ರಾದ ಯೋಧ ದಯಾನಂದ ತಿರಕಣ್ಣವರ ಅವರು ಸೇನೆಯಲ್ಲಿ ಸುಬೇದಾರಾಗಿ ಸೇವೆ ಸಲ್ಲಿಸುತ್ತಿದ್ದವರು. ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಗಡಿರೇಖೆ ಬಳಿ ಗಸ್ತು ತಿರುಗುವಾಗ ಭೀಕರ ರಸ್ತೆ ಅಪಘಾತ ಸಂಭವಿಸಿ ಹುತಾತ್ಮರಾಗಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಯೋಧರ ವಾಹನ ಪ್ರಪಾತಕ್ಕೆ ಬಿದ್ದ ಘಟನೆಯಲ್ಲಿ ಹುತಾತ್ಮರಾಗಿರುವ ಇನ್ನೋರ್ವ ಯೋಧ ಬಾಗಲಕೋಟೆಯ ಮಹೇಶ್ ನಾಗಪ್ಪ ಮಾರಿಗೊಂಡ ಅವರು ಕಳೆದ ಆರು ವರ್ಷಗಳಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಇಪ್ಪತ್ತೈದು ವರ್ಷದ ಇವರು ಮೂರು ವರ್ಷಗಳ ಹಿಂದೆಯಷ್ಟೇ ಲಕ್ಷ್ಮಿ ಎಂಬವರೊಂದಿಗೆ ವಿವಾಹವಾಗಿದ್ದರು. ಹನ್ನೊಂದನೇ ಮರಾಠ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಇವರು ಮೂರು ತಿಂಗಳ ಹಿಂದೆ ಪತ್ನಿಯೊಂದಿಗೆ ಹಿಮಾಚಲ ಪ್ರದೇಶದಲ್ಲಿ ವಾಸಿಸುತ್ತಿದ್ದರು. ಆದರೆ ಮಹೇಶ್ ಅವರಿಗೆ ಹಿಮಾಚಲ ಪ್ರದೇಶದಿಂದ ಜಮ್ಮು ಕಾಶ್ಮೀರಕ್ಕೆ ವರ್ಗಾವಣೆಯಾದ ಕಾರಣ ಪತ್ನಿಯನ್ನ ಊರಿಗೆ ಕಳುಹಿಸಿ ತಾನು ಕರ್ತವ್ಯಕ್ಕೆ ಹಾಜರಾಗಿದ್ರು. ಮೊನ್ನೆ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಲಕ್ಷ್ಮಿ ಅವರು ಮಹಾಲಿಂಗಪುರಕ್ಕೆ ತಲುಪಿದ್ದು ಪತಿಯೊಂದಿಗೆ ಕರೆ ಮಾಡಿ ಮಾತನಾಡಿದ್ದರು. ಆದ್ರೆ ವಿಧಿಯ ಆಟವೇ ಬೇರೆ ಇತ್ತು. ರಾತ್ರಿಯಷ್ಟರೊತ್ತಿಗೆ ಭಾರತಾಂಬೆಯ ಹೆಮ್ಮೆಯ ಮಗನನ್ನು ಅಪಘಾತ ಬಲಿ ಪಡೆದುಕೊಂಡಿತ್ತು. ಇಡೀ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಮನೆಯ ಆಧಾರ ಸ್ತಂಭವಾಗಿದ್ದ ಇವರ ನಿಧನದ ಸುದ್ದಿ ಕುಟುಂಬಕ್ಕೆ ಬರಸಿಡಿಲಿನಂತೆ ಬಡಿದಿದೆ. ಇನ್ನು ಕುಂದಾಪುರದ ಅನೂಪ್ ಪೂಜಾರಿ ಹದಿಮೂರು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಇನ್ನು ಕೆಲವೇ ವರ್ಷಗಳಲ್ಲಿ ಸೇನೆಯಿಂದ ನಿವೃತ್ತಿ ಪಡೆಯಲಿದ್ದರು. ವಾರದ ಹಿಂದೆಯಷ್ಟೇ ಕುಂದಾಪುರದ ಕೋಡಿ ಹಬ್ಬ ಜಾತ್ರೆಗೆ ರಜೆಯ ಮೇಲೆ ಬಂದಿದ್ದು ಎರಡು ದಿನಗಳ ಹಿಂದೆಯಷ್ಟೇ ಕರ್ತವ್ಯಕ್ಕೆ ತೆರಳಿದ್ದರು. ಆದರೆ ದುರಾದೃಷ್ಟವಶಾತ್ ಉಡುಪಿಯ ಯೋಧ ಅನೂಪ್ ಪೂಜಾರಿ ಜಮ್ಮುವಿನ ಕಾಶ್ಮೀರ ಪುಂಚ್ ಗಡಿಯ ರೇಖೆಯ ಬಳಿ ನಡೆದ ಸೇನಾ ವಾಹನದ ದುರಂತದಲ್ಲಿ ಹುತಾತ್ಮರಾಗಿದ್ದಾರೆ. ದೇಶ ಸೇವೆ ಮಾಡಲೆಂದೇ ನನ್ನ ತಮ್ಮ ಸೇನೆಗೆ ಸೇರಿದ್ದ. ಮೂರು ತಿಂಗಳು ಕಾಶ್ಮೀರದಲ್ಲಿ ಸೇವೆ ಸಲ್ಲಿಸಿ ಗುಜರಾತಿಗೆ ಬರಬೇಕಿತ್ತು. ನನ್ನ ತಮ್ಮ ದೇಶಕ್ಕಾಗಿ ಸೇವೆ ಪ್ರಾಣ ತ್ಯಾಗ ಮಾಡಿದ. ನನ್ನ ತಮ್ಮನ ಬಗ್ಗೆ ಹೆಮ್ಮೆ ಇದೆ ಎಂದು ಹುತಾತ್ಮ ಅನೂಪ್ ಪೂಜಾರಿ ಸಹೋದರಿ ತನ್ನ ತಮ್ಮನ ಬಗ್ಗೆ ಕಂಬನಿ ಮಿಡಿದಿದ್ದಾರೆ. ಪ್ರೀತಿಯಿಂದ ಪತಿಯ ಬರುವಿಕೆಗಾಗಿ ಕಾದಿದ್ದ ಮಡದಿಗೆ ಪತಿಯ ಮರಣದ ಸುದ್ದಿ ತಲುಪಿದೆ. ಮತ್ತೆ ರಜೆಯಲ್ಲಿ ಅಪ್ಪ ಬರುತ್ತಾರೆಂದು ತನ್ನ ಎರಡು ವರ್ಷದ ಮಗುವಿಗೆ ಸಮಾಧಾನ ಪಡಿಸುತ್ತಿದ್ದ ತಾಯಿ ತನ್ನ ಪತಿಯ ಪಾರ್ಥಿವ ಶರೀರದ ಮುಂದೆ ನಿಂತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ. ತಮ್ಮ ಊರಿನ ಯುವಕ ಸೇನೆಗೆ ಸೇರುವಾಗ ಊರಿಗೆ ಊರೇ ಸಿಹಿ ಹಂಚಿ ಸಂಭ್ರಮಿಸಿದ ಊರು ಇಂದು ತನ್ನ ಹೆಮ್ಮೆಯ ಮಗನನ್ನ ಕಳೆದುಕೊಂಡು ಶೋಕ ಸಾಗರದಲ್ಲಿ ಮುಳುಗಿದೆ.
ದೇಶಕ್ಕಾಗಿ ಹುತಾತ್ಮರಾದ ಎಲ್ಲಾ ಯೋಧರನ್ನು ಈ ದೇಶ ಶ್ರದ್ಧೆಯಿಂದ ನೆನೆಯುತ್ತದೆ. ದೇಶವಾಸಿಗಳ ನಾಳಿನ ನೆಮ್ಮದಿಯ ಬದುಕಿಗೆ ತಮ್ಮ ಇಂದಿನ ದಿನವನ್ನು ತ್ಯಾಗ ಮಾಡಿದ ಎಲ್ಲಾ ವೀರ ಯೋಧರನ್ನು ದೇಶದ ನಾಗರಿಕರು ತಮ್ಮ ಜೀವನ ಪರ್ಯಂತ ನೆನಪು ಮಾಡಿಕೊಂಡರೆ ಅದಕ್ಕಿಂತ ದೊಡ್ಡ ಕಾರ್ಯ ಇನ್ನೊಂದಿಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.